ಈ ಹೊತ್ತು ಆಯ್ತಣ್ಣ.
ಮಗ ಬಾರಪ್ಪ, ನಿನಗಾಗಿ ಉಪ್ಪಿಟ್ಟು ಚಹಾ ಮಾಡಿದ್ದೇನೆ, ಕೈಕಾಲ್ ತೊಳ್ಕೊಂಡು ತಿನ್ನುವಂತೆ.
ಈ ಬೀರನಿಗೆ ಛಾಯ ನಮ್ಮ ನನ್ನ ಹೆತ್ತ ತಂದೆ ತಾಯಿಯಂತೆ ಇರುವ ಈ ನಿಮ್ಮ ಕೈ ತುತ್ತಿನಿಂದ ಈ ಕೆಚ್ಚದೆ ಬೆಳೆಸಿಕೊಂಡಿರುವೆ. ಈಗಾಗಲೇ ಈ ಬೀರ ಒಂದು ಚರಿಗೆ ಹಾಲನ್ನು ಒಂದು ಬೋಗಣಿ ಜೋಳದ ನುಚ್ಚು ಉಂಡೇ ಬಂದಿದ್ದೇನೆ. ಅತ್ತಿಗೆ, ನಾಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಲ್ಲವೇ?
ಯಾಕ ಸೋದರ ಇವತ್ತು ಈ ರೀತಿ ಮಾತನಾಡ್ತಿದ್ಯಾ? ನೀನಂದ್ರೆ ನನಗೆ ತುಂಬಾ ಇಷ್ಟ ಕಣೋ.
ಅವೆಲ್ಲವೂ ನಿಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ಅಣ್ಣ.
ಹಾ, ಅದು ಅದು
ಏಕನಾ ಚದುರಿಸುತ್ತಿರುವೆ. ಈಗ ತಾನೆಂದಲ್ಲ ಅಣ್ಣ ಅಂದ್ರೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತೋಪ ಹತ್ತು ಮರಿ ಮಾರಿದ ಹತ್ತು ಸಾವಿರದಂತೆ ಒಂದು ಲಕ್ಷ ರೂಪಾಯಿ ಹಣವನ್ನು.
ಎಂತ ಸಾವಿರ ತಮ್ಮ ನಿನ್ನದು. ಈ ನಿನ್ನ ದುಡಿಮೆ ನಾನು ಎಷ್ಟು ಬಣ್ಣಿಸಿದರೂ ತೀರದು. ನನ್ನ ಸಂಸಾರ ನಡೆಯುವುದೇನಿನ ಕೊಲೆ ಮರೆಯಿಂದ. ನಾನು ಎಷ್ಟು ಹೊಲ ಉಳಿ ಬಿತ್ತಿ ಬೆಳೆದರು ಏಳು ವರ್ಷದ ಅತಿವೃಕ್ಷ ಮಳೆ ಆಗಿ ಬೇನಾಶವಾಗಿ ನೇಸುರಿ ತಂದು ತಿಂದು ತೇಗುವ ಭೋಗಿಯಾಗಿದ್ದಾನೆ. ಈ ವರ್ಷದ ಬೆಳೆ ಇಲ್ಲದೆ ಮಳೆನೂ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇಕೆಣ್ಣ? ಈ ನೇಗಿಲ ಯೋಗಿ ಆದ ನೀನು ಎಂದು ಭೋಗಿಯಲ್ಲ. ನೀ ನೀ ಈಗಲೇ ಹೋಗಿ ಬಿತ್ತಿ ಬಿತ್ತಿ ಬೆಳೆ ಇರುತ್ತಿದ್ರೆ ಈ ಜಗತ್ತಿಗೆ ಉಳುಗಾಲ ಇಲ್ಲ. ಅದು ನಿಂತ ಅದು ನಿನ್ನ ಕಾಯಕ ಅನ್ನೋದು.
ಅಂತ ವಿಚಾರ ನನಗೆ ಸಹೋದರ ನಿನ್ನಲ್ಲಿ ನಿನಗೆ ಕಾಯಕದ ಅರ್ಥವೂ ಗೊತ್ತೇ?
ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಟ್ಟು ತಿಳಿಯಲಿಲ್ಲ ನನ್ನ ಕೇಳ ನಾಯಿನ ಕಾಯಕ ಹತ್ರ ಅರ್ಥವನ್ನು. ಅಂದ ಇನ್ನ ಅಂದ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇದನ ಆಗಿ ಕಲಾ ಸಂಗೀತ ಕಲಿಸಿಕೊಟ್ಟ ಆ ಗದುಗಿನ ಶ್ರೀ ಪುಟ್ಟರಾಜರು ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಹಿಯಾದ ಆ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿಗಳು ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುತ್ತಾ ಕೋಟಿ ಜಪ ವೃತ್ತಿಯನ್ನು ಮಾಡಿಸುತ್ತಾ ಈ ಮಾಂಸಮಯ ಶರೀರ ಮಾತ್ರ ಶರೀರ ಮಾಡಿಸಿ ಅನೇಕ ಶಿಕ್ಷಣ ಕಟ್ಟಿ ಆನಂದ ಗುರುಗಳು ಸಿದ್ಧಾನಂದರು ಶ್ರೀಗಳು ಹುಟ್ಟಿದ ದಿನದಿಂದಲೇ ಕಾಂಚನದ ಕಾಲಿನ ಸರಿಸಿ ಆಸೆಯನ್ನು ತ್ಯಜಿಸಿ ಜೇಬಿಲ್ಲದ ಬಟ್ಟೆ ಸರ್ವ ಜನಕ್ಕೆ ಬಿಡುವುದಲ್ಲದೆ ಪ್ರಯೋಜನ ಮಾಡಿಸಿ ಅವರು ಸಾಯುವ ಮುನ್ನ ತಾವಿಟ್ಟ ಬರೆದ ಲೇಖನೆಯಲ್ಲಿ ಈ ಜೀವನವಿಲ್ಲದ ಮೇಲೆ ಇದ್ರೇನಿದೆ ಸತ್ಯವು ಸತ್ಯವಿಲ್ಲ, ಸತ್ಯವೂ ಇಲ್ಲ, ಅಸಹಜವಿಲ್ಲ, ಅಸಹಜವೂ ಇಲ್ಲ, ಇಲ್ಲ ಇಲ್ಲಿ ನೀನು ಇಲ್ಲ, ನಾನು ಇಲ್ಲ, ಇಲ್ಲ ಎಂಬುದೇ ತಾನಿಲ್ಲ ಎಂದು ಬರೆದಿಟ್ಟು ಶಿವದಿನ ಆದರಲ್ಲ ಆ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಅವರನ್ನ ಜ್ಞಾನಯೋಗಿ.
ತಮ್ಮ, ಇವೆಂಥ ಮಾತುಗಳು?
ಅಣ್ಣ, ಇನ್ನು ಕೇಳಿಲಿ, ಈ ಸೃಷ್ಟಿಕರ್ತ ನೆಲೆಸಿದ ಈ ಜಗದಲ್ಲಿ ಚಳಿ ಮಳೆ ಬಿಸಿಲು ಅನ್ನದೆ ಈ ಜಗಕ್ಕೆ ಅನ್ನ ಹಾಕುವ ನೀನನ್ನ ನೀಗಲ ಯೋಗಿ.
ನಿನ್ನ ಒಂದೊಂದು ಮಾತು ಕೇಳಿ ಜಗನ್ನೇ ಮರೆತು ಬಿಟ್ಟೆ ನಾನು.
ಅಣ್ಣ, ಏನಿದು ಸಂತೋಷದ ವಿಷಯ?
ಬಾರಪ್ಪ ಶಶಿಧರ, ನಿನ್ನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀತಿನ ಮೈದನ?
ಆ ಅತ್ತಿಗೆ ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ. ಆದರೆ ಹಣಕ್ಕಾಗಿ ಅಣ್ಣನ ಹತ್ರ ಬಂದೆ.
ಅಣ್ಣ, ಈಗ ತಾನೇ ಕುರಿ ಮಾರಿದ ಹಣ ಅದೆಲ್ಲ ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸೋದರ?
ಅಣ್ಣ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಬಿಡಿ ಸಾಕು.
ತೆಗೆ ತೆಗೆದುಕೋ. ಹಣ ಅಂದ ಮೇಲೆ ಹಿಡದಿಂದ ಇರಬೇಕು.
ಸ್ವಾಮಿ, ಈಗ ನಮ್ಮ ಸಂಸಾರ ಆನಂದ ಸಾಗರವಾಗಿದೆ ನೋಡ್ರಿ. ಈ ಸಂಸಾರ ನೋಡ್ತಾ ಇದ್ದರೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ರೀ.
ಈ ನನ್ನ ತಮ್ಮಂದ್ರೆ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಸಂತೋಷ ಸಮಯದಲ್ಲಿ ಆಡಿಕೋ ನಮ್ಮೊಂದಿಗೆ.
ಸಂತಸದ ಸಮಯದಲ್ಲಿ, ಸಂಭ್ರಮದ ಗಾಳಿಯಲ್ಲಿ ಸೋಲಿ ಬಂದ ಹಾಡು ನಾವು ಹಾಡುವೆವು ಕೇಳು. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯಿಂದ ಸವಿಯೂತಿದು ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸಭೆಗೂಡಿದು ನಿನ್ನ ಪ್ರೀತಿ ಪರಮಾನ, ಪ್ರೀತಿ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ?